ಇದ್ ಯಾಕೆ ಯಾರು ಬರ್ತಾರೆ ಅಂತ ಹೇಳ್ಬಿಟ್ಟು ಇಷ್ಟೊಂದೆಲ್ಲ ರೆಡಿ ಮಾಡ್ತಾ ಇದ್ದೀರಾ? ಹಾ, ಅದನ್ನ ಕಟ್ಕೊಂಡು ನಿನಗೇನೆ ಆಗ್ಬೇಕು? ಹಾ, ಹೋಗಿ ಬಾಯಿ ಮುಚ್ಕೊಂಡು ಬಜ್ಜಿ ಬೋಂಡ ಕಚ್ಚು ಅಂತ ಹೇಳಿದ್ನಲ್ಲ, ಪಟ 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 ಹಚ್ಚೋಗು. ಕಣ್ಣಲ್ಲೆಲ್ಲ ನೀರ್ ಬರುತ್ತೆ ಗೊತ್ತಾ? ಯಾರೋ ಕಾಂಜಿ ಪಿಂಜಿ ಬರೋದಕ್ಕೆ ನಾನ್ ಯಾಕೆಲ್ಲಾನು ಬೋಂಡ ಬಜ್ಜಿಗೆಲ್ಲಾನು ಹಚ್ಬೇಕು? ತೆಗ್ದೊಂದ್ ಕಪಾಳ ಕೊಟ್ಟ ಅಂದ್ರೆ ಆ ಕಪಾಳಕ್ಕೆ ಎಲ್ಲ ಅಲ್ಲೆಲ್ಲ ನುಣ್ಣು ಗುದ್ರೋಗ್ಬಿಡ್ಬೇಕು. ಅಯ್ಯೋ ಅಮ್ಮ, ಮುಚ್ಚಿಕ್ಕ ಅಂತದೇನೈತೆ ಹೇಳು? ನಮ್ ಶಾರದೆನ ನೋಡಕ್ಕೆ ಹುಡ್ಗುನ್ ಕಡೆ ಬರ್ತಾವ್ರೆ ಅಂತ. ಏನು, ಶಾರದೆಗೆ ಮದ್ವೆನಾ? ನನ್ಗೆ ಹೇಳ್ದಿದ್ದಂಗೆನೇನೆ ನೋಡಿ, ಶಾರದೆಗೆ ಯಾವ ಹುಡುಗನು ನೋಡೋ ಅವಶ್ಯಕತೆ ಇಲ್ಲ. ನಾನು ಅವಳಿಗೆ ಅಂತ ಒಂದು ಹುಡುಗನ ಫಿಕ್ಸ್ ಮಾಡಿದೀನಿ. ನೀನ್ ಯಾವಳೆ ಫಿಕ್ಸ್ ಮಾಡಕ್ಕೆ ಮದ್ವೆ? ಹಾ, ನಾವೆಲ್ಲ ಫಿಕ್ಸ್ ಮಾಡ್ಕೊತಾ ಇದೀವಿ, ನೀನ್ ಯಾವಳೆ ಫಿಕ್ಸ್ ಮಾಡಕ್ಕೆ? ನೋಡಿ, ಅವಳು ನಮ್ಮನೆ ಕೆಲಸದವಳು, ನನಗೆ ಗೊತ್ತು ಯಾರ ಜೊತೆ ಮದುವೆ ಮಾಡ್ಬೇಕು ಅಂತ. ನೀವ್ ಯಾರ ಜೊತೆ ಮದುವೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ? ನಾವ್ ಯಾರ ಜೊತೆನಾದ್ರೂ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಅದನ್ನ ಕಟ್ಕೊಂಡು ನಿನ್ಗೇನಾಗ್ಬೇಕು? ನೋಡು, ನಿಮ್ ಮನೆ ಕೆಲಸದವನ್ಗೆ ಬೇಕಾದ್ರೆ ನಿಂತರ ಯಾರು ಸಿಗ್ತಾರೆ, ಆದ್ರೆ ಪಾಪ ಶಾರದೆಗೆ ಸಿಗ್ಬೇಕಲ್ಲ ಒಳ್ಳೆ ಹುಡ್ಗ. ನೀವುಗಳು ಹುಡ್ಕಿರ್ತೀರಾ ಹುಡ್ಗನ ಅಂತಂದ್ರೆ ಆ ಹುಡ್ಗ ಮಹಾ ಇನ್ ಹೆಂಗಿರ್ತಾನೆ? ನಾನು ಹುಡ್ಕೊಳ್ಳೋ ಅಷ್ಟೇನ್ ಚೆನ್ನಾಗಿರಲ್ಲ ಅಂತ ಗೊತ್ತು. ಸರಿ ಬಿಡಿ, ನಮ್ಮಮ್ಮ ಬರೋ ತನಕ ಅಷ್ಟೇ ಅಲ್ವಾ ನಿಮ್ಮ ಆಟ? ಆಡ್ರಿ ಆಡ್ರಿ. ನಮ್ಮಮ್ಮ ಇದ್ದಾಗ ಒಂದಾಟ, ನಮ್ಮಮ್ಮ ಇಲ್ದಿದ್ದಾಗ ಒಂದಾಟ ಅಲ್ವಾ? ಅರ್ಥ ಆಗ್ತೈತೆ. ಇನ್ ನಿಮ್ಮ ಮುಖಕ್ಕೆ ಇನ್ ಯಾರನ್ನ ಹುಡ್ಕಕ್ ಸಾಧ್ಯ? ನೀವು ಯಾವನ ಕಸ ಗುಡ್ಸೋನೋ ಬೀದಿ ಗುಡ್ಸೋನೋ ಹುಡ್ಕಿರ್ತೀರ ತಾನೆ? ಹುಡ್ಕಿ ಆರಾಮಾಗಿ ಮದುವೆ ಮಾಡಿ, ನನಗೇನ್ ತೊಂದರೆ ಇಲ್ಲ. ನೀನ್ ಈ ಕೊಬ್ಗೇನ್ ಕಮ್ಮಿ ಇಲ್ಲ, ಮುಚ್ಕೊಂಡ್ ನಡಿ, ಹಚ್ಚ ನಡಿ ಈರುಳ್ಳಿನ. ಅಯ್ಯೋ ಸಮಾಧಾನ, ನೀವು ನನ್ನ ಚೆನ್ನಾಗಿ ಕೆಲಸ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಫಿಕ್ಸ್ ಆಗೋಗ್ಬಿಟ್ಟಿದ್ದೀರಾ, ಅದು ನನಗೆ ಗೊತ್ತಿರೋದೆ. ಇನ್ ಜಸ್ಟ್ 3 ಡೇಸ್ ಅಷ್ಟೇ, ನಮ್ಮಮ್ಮ ವಾಪಸ್ ಬರ್ಲಿ, ಆಮೇಲೆ ನಿಮ್ಮೆಲ್ರಿಗೂ ಐತೆ. ಮನೆಗೊಂದು CC camera ಹಾಕ್ಸ್ಬೇಕು. ನೀವೆಲ್ಲ ನನಗೆ ಎಷ್ಟು ಟಾರ್ಚರ್ ಕೊಡ್ತಾ ಇದ್ದೀರಾ ಅಂತ ಗೊತ್ತಾಗ್ಬೇಕಲ್ವಾ? ಹಾಕಿಸ್ತೀನಿ ಹಾಕಿಸ್ತೀನಿ. ಏಯ್, ಮೊದ್ಲು ಮುಚ್ಕೊಂಡು ಈರುಳ್ಳಿ ಹಚ್ಚೋಗು, ಆಮೇಲಿಂದ ಬೇಕಾರೆ ಅದೇನ್ ಬೇಕೋ ಮಾಡಿವಂತೆ. ಹಚ್ಚ ನಡಿ ಈರುಳ್ಳಿನ. ನಡಿ ನಡಿ. ಇವಳಿಗಿನ್ ಯಾರು ತಿರ್ಬೋಕಿ ನೋಡ್ಕಿರ್ತಾರೆ ಅಂತ, ಇವ್ರ ಥರನೇ ಯಾರೋ ಒಬ್ಬ ತಿರ್ಬೋಕಿ ಸಿಕ್ಕಿರ್ತಾನೆ. ಸದ್ಯ ಯಾರ ಜೊತೆನೋ ಮದುವೆ ಮಾಡ್ಬಿಟ್ಟು ಕಳಿಸ್ಬಿಟ್ರೆ ಹೆಂಗೋ ನಮ್ಮ ಹುಡುಗನ ಜೊತೆ ಅಲ್ಲಿಯೇ ತಪ್ತೈತೆ ಬಿಡು. ಹೆಂಗೋ ಆ ಲಂಡನ್ ಹುಡುಗನ ನಾನೇ ಮದುವೆ ಮಾಡ್ಕೋಬೇಕು. ಈ ಕಿತ್ತೋಗಿರೋಳಗೆ ಯಾವನೊಬ್ಬ ಭಿಕ್ಷುಕನಂತೂ ಸಿಕ್ಕೇ ಸಿಗ್ತಾನೆ. ಇವಳು ಮದುವೆ ಆದಷ್ಟು ಬೇಗ ಕ್ಲಿಯರ್ ಆಗೋಗ್ಬಿಟ್ರೆ ಹಬ್ಬ ನಾನೇ ಆರಾಮಾಗಿ ಇದ್ಬಿಡ್ಬೋದಲ್ವಾ? ಅದು ನಿಜನೇ. ಹೋದ್ರೆ ಹೋಗ್ಲಿ ಬಿಡು, ತೊಲಗ್ಲಿ. ಜೀವನದಲ್ಲಿ ಫಸ್ಟ್ ಟೈಮು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಮಾಡಿ ಮಾಡಿ ಮಾಡಿ. ಆ ದರಿದ್ರೊಳಗೆ ಯಾವನನ್ನ ಕೊಟ್ಬಿಟ್ಟು ಮದುವೆ ಮಾಡ್ಬಿಟ್ರೆ ನನ್ನ ಲೈಫ್ ಗಡ್ಡ ಬರ್ತಾಳಲ್ಲ, ಅದೆಲ್ಲ ಕ್ಲಿಯರ್ ಆಗುತ್ತೆ. ಇವಳಿಗೆ ಮೈಯೆಲ್ಲ ಕೊಬ್ಬೆ. ಅಯ್ಯೋ, ಇವಳು ತಿಕ್ಲಿ ಬಗ್ಗೆ ಏನು ಯೋಚನೆ ಮಾಡೋದು? ಪೊದ್ದು ಏಳೊಳೆ ಬತ್ತೀನಿ ಅಂತ ಹೇಳ್ಬಿಟ್ಟು ತಮ್ಮನ್ ಕರ್ಕೊಂಡು ಎಲ್ಲ ಅವಳು ಹಚ್ಕೊಟ್ಟಂಗೆಲ್ಲ ಬೋಂಡ ಹಾಕ್ಬಿಡು, ಒಂದ್ ಲೋಟ ಕಾಪಿ ಮಾಡ್ಬಿಟ್ಟು ಕೊಟ್ಟು ಕಳ್ಸು, ಸರಿನಾ? ಹೆಂಗೋ ಶಾರದೆನೆ ತಗೊಬಿಟ್ಟು ಬಂದು ಕೊಡ್ಲಿ ಬೋಂಡನ, ಆಮೇಲೆ ಕಾಪಿನ ತಂದ್ಬಿಟ್ಟು ಕೊಡ್ಲಿ, ತಿನ್ಕೊಳ್ಳಿ. ಹೆಂಗೋ ತಾಗ ಮಾತೆಲ್ಲನೂ ಮಾತುಕತೆ ಎಲ್ಲ ಮಾತಾಡ್ಕೊಂಡ್ರಾಯ್ತು. ಈಗ ಫಸ್ಟು ಇವರಿಬ್ರು ಒಪ್ಕೊಂಡವ್ರೆ ಅಂತ ಗೊತ್ತಾಗ್ಬೇಕಲ್ಲ, ಇವರಿಬ್ರು ಒಪ್ಕೊಂಡವ್ರೆ ಅಂದ್ಮೇಲೆ ಅವ್ರ ಅಪ್ಪ ಅಮ್ಮ ಎಲ್ಲರೂ ಕರೆಸ್ಬಿಟ್ಟು ಮಾತಾಡೋಣ. ಸರಿ ಅಮ್ಮ, ಆಯ್ತು. ಹಂಗಂತಿಂದಂಗೆ ಪೊದ್ದಿ ಬಂದ್ಬಿಟ್ಲು. ಬಾ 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 ಪೊದ್ದಿ. <laughs> ಏನೆಲ್ಲ ಚೇರು ಗೀರು ಯಾಕೆಲ್ಲ ತಯಾರಿ ಮಾಡ್ಬಿಟ್ರಲ್ಲ? ಹುಡುಗಿ ರೆಡಿನಾ? ನನ್ನ ತಮ್ಮ ಒಪ್ಕೋತಾನೆ ಇಲ್ಲ, ಶಾರದೆ ಒಪ್ಕೊಂಡವಳೆ ಅಂತ ಎಷ್ಟು ಹೇಳಿದ್ರು
ಒಪ್ಕೋತಾನೆ ಇಲ್ಲ ಅವನು. ಓ ಎಲ್ಲೂ ಒಪ್ಕೊಳ್ಳಲ್ಲ ಒಪ್ಕೊಳಲ್ಲ ಅವಳು, ಬಿಡು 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 ಅಂತ ಹೇಳ್ತಿದ್ದ. ಇಲ್ಲ ಕಣಪ್ಪ ಒಪ್ಕೊಂಡವಳು ಬಾ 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 ಅಂತ ಬಲವಂತವಾಗಿ ಕರ್ಕೊಂಬಿಟ್ಟು ಬಂದಿವ್ನಿ.
ಅಯ್ಯೋ ಅಣ್ಣ ಬನ್ನಿ, ಒಪ್ಕೊಂಡೋಳು ಬನ್ನಿ, ನೀವು ಕುಂತ್ಕೊ ಬನ್ನಿ. ನೋಡಪ್ಪ, ಕಷ್ಟಪಟ್ಟು ಒಪ್ಸಿದೀನಿ, ಲಂಡನ್ ಕರ್ಕೊಂಡೋಗೋದ್ ಮಾತ್ರ ಮಿಸ್ ಮಾಡಬಾರ್ದು.
ಅಯ್ಯೋ, ನೀವು ದೊಡ್ಡವ್ರು, ನೀವು ಕೆಳಗಡೆ ಕುತ್ಕೊಂಡು ನನ್ನ ಮೇಲ್ಗಡೆ ಕೂರಿಸ್ತಿದ್ರಲ್ಲ, it's okay, ನಾನು ಕೆಳಗಡೆನೆ ಕುತ್ಕೋತೀನಿ.
ನೀನು ನೀನು ಬಟ್ಟೆನೋ ನಿನ್ ಸೂನು ಇದ್ರಾಗೆಲ್ಲ ನೆಲದ ಕೂತ್ಕೊಳಕಾಯ್ತದೆ ಅಂತ ಅನ್ನಿಸ್ತದ? ಅಯ್ಯೋ, ನಮ್ಗನಾರ ಅಭ್ಯಾಸ ಆಗ್ಬಿಟ್ಟೈತ್ ಕಣಪ್ಪ, ಯಾವಾಗ ಕುಂತ್ಕೊಂಡು ಕುಂತ್ಕೊಂಡು ಕುಂತ್ಕೊಂಡು. ಹಾ, ನಿನ್ ಆಸೆನ ಕಷ್ಟಪಟ್ಬಿಟ್ಟು ಪೂರೈಸ್ತಾ ಇದೀನಿ. ಹಾ ಪಾಪ, ಇವಾಗ ಕೈನ ಆಸೆ ಪೂರೈಸಂತಿತ್ತ ಲಂಡನ್ನು ಕರ್ಕೊಂಡೋಗಿ.
ಹಾ ನಿಜ, ಖಂಡಿತ ಖಂಡಿತ ಖಂಡಿತವಾಗ್ಲೂ ಕರ್ಕೊಂಡು ಹೋಗ್ತೀನಿ.
ಶಾರದೆ ಶಾರದೆ ಬಾ, ಕಾಫಿ ಕೊಡು ಬಾ ಇಲ್ಲಿ, ತಗೊಂಡ್ ಬಾ ಇಲ್ಲಿ ಕಾಫಿ ಕೊಡು. ಹೋಗೋಗೆ, ಇನ್ ಯಾವ ಮೂದೇವಿ ಬಂದವನ ಏನೋ, ಹೋಗು. ಅವಳಿಗೆ ಏಳಿಲ್ಲ, ಆಕಿತ್ತೋಗಿರೋಳಿಗೆ ನೀವೇ ಗೊತ್ತಿದ್ದೀರಾ ಅಂತ ಹೇಳ್ಬಿಟ್ಟು ಏಳಿದ್ರೆ ಸುಮ್ಮನೆ ರಂಪರಾಮಾಯಣ ಮಾಡ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಏನು ಹೇಳಕ್ ಹೋಗ್ಲಿಲ್ಲ, ಉರ್ಕಂಡ್ ಸತ್ತೋಗ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನೀವು ಬಂದ್ಮೇಲೆ ಏನೇ ಗೊತ್ತಾಗ್ಲಿ ಅಂತ ಸುಮ್ಮನೆ ಇದ್ವಿ. ಈಗ ಗೊತ್ತಾದ್ಮೇಲೆ ನೋಡು ಬಾಯಿ ಮುಚ್ಚದೆ ಹೆಂಗೆ ಅಂತ ನನಗೆ ಗೊತ್ತು.
ಅಯ್ಯೋ ಬಿಡಿ, ಅವಳದು ಯಾಕೆ ಎದುರಿಸ್ತಾಳೋ ಗೊತ್ತಿಲ್ಲ. ಅದೇನೋ ಬಲವಂತ ಮಾಡ್ಬಿಟ್ಟು ಮದುವೆ ಮಾಡ್ಸೋಕ್ಕಾಗುತ್ತಾ? ನನ್ನೇ ಮಾಡ್ಕೋಬೇಕು ನನ್ನೇ ಮಾಡ್ಕೋಬೇಕು ಅಂದರೆ ಇಷ್ಟ ಇಲ್ದಿರ ಮದುವೆನ ಹೆಂಗೆ ಮಾಡ್ಕೊಳಕ್ಕಾಗುತ್ತೆ? ನಂಗೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ ಸಾವಿರ ಸಲ ಹೇಳಿದ್ರು ಇಲ್ಲ ಮಾಡ್ಕೋಬೇಕು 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 ಅಂದರೆ.
ಅಯ್ಯೋ ಬಿಡಪ್ಪ, ಒಬ್ರು ಇರ್ತಾರೆ, ಏನು ಮಾಡೋಕ್ಕಾಗಲ್ಲ ಬಿಡು. ತಗೊಳ್ಳಿ ಕಾಫಿ.
ಶಾರದೆ, ಈ ಸೀರೆನಲ್ಲಿ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ. ನಿಜವಾಗೂ ನೀನು ನನ್ನ ಮದುವೆಗೆ ಒಪ್ಕೊಂಡಿದ್ಯಾ ಅಂತಂದರೆ ನನ್ನ ಕೈಲಿ ನಂಬಕ್ಕೆ ಆಗ್ತಿಲ್ಲ. ನಿಜವಾಗೂ ನನ್ನ ಮದುವೆಗೆ ಒಪ್ಕೊಂಡಿದ್ಯಾ ನೀನು?
ಹಾ, ಒಪ್ಕೊಂಡಿದ್ದೀನಿ.
Oh my God, thank you so much. ನೀನು ಒಪ್ಕೋತೀಯ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಈ ಸೀರೆಯಲ್ಲಿ. Wow, looking so nice. Thank you thank you thank you thank you so much. ಹಬ್ಬ, ಕೊನೆಗೂ ಎಲ್ಲರೂ ಸಮ್ಮುಖದಾಗ ಒಪ್ಕೋತಾ ಇದೆಯಲ್ಲ. I'm so happy. Thank you thank you so much. ಹಬ್ಬ, ಇಷ್ಟು ಖುಷಿ ನಾನು ಎಂದೂ ಪಟ್ಟಿರಲಿಲ್ಲ ಶಾರದೆ. ಆದರೆ ಇವತ್ತು ನಂಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತೈತೆ ಲೈಫಲ್ಲಿ. ಎಷ್ಟು ಖುಷಿ ಆಗ್ತೈತೆ ಅಂದರೆ.
ಅಯ್ಯೋ, ಇವನು ಹುಡ್ಗನ? ಇದೇನಿದೊತ್ತಿಗೆ ಇವನ್ಗೂ ಶಾರದೆಗೂ ಮದ್ವೆನಾ? ಹ್ಞೂ, ಇವ್ರಿಬ್ರಿಗೂ ಮದ್ವೆ. ಹುಡ್ಗ ತುಂಬಾ ಇಷ್ಟಪಟ್ಟನಲ್ವಾ, ಅದಕ್ಕೆ ಮದ್ವೆ ಮಾಡಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದೀವಿ. ನಡಿ ನಡಿ ಒಳಗಡೆ ನಡಿ, ಬೋಂಡ ಎಲ್ಲ ಹಾಕ್ಬೇಕಲ್ವಾ, ಅವ್ರ ಪಾಪ ತಿನ್ಕೊಂಡು ಹೋಗ್ಲಿ ನಡಿ. ಲೇ ಶಾರದೆ, ಈ ಮದ್ವೆ ಸಾಧ್ಯನೇ ಇಲ್ಲ. ಏನೇ ಇದು, ನನ್ ಮಾತ್ ಮೀರಿ ಇವನ ಮದ್ವೆ ಮಾಡ್ಕೊಳಕ್ ಒಪ್ಕೊಂಡಿದ್ಯಾ ನೀನು? ಹಾ, ನನ್ ಮಾತ್ ಮೀರ್ತಾ ಇದೀಯ ನೀನು? ಶಾರದೆ, ಇದೆಲ್ಲ ಸುಮ್ಮನೆ ಬಿಟ್ಬಿಡು ಇಲ್ಲಿಗೆನೆ. ಇವನ್ ಜೊತೆ ಮದ್ವೆ ಅಂದ್ರೆ ನನಗ್ ನೋಡಿರೋ ಹುಡ್ಗ ನನ್ಗೆ ಅವಮಾನ ಮಾಡಿ ನನ್ನನ್ ಬಿಟ್ಬಿಟ್ಟೋಗವನೆ ನೋಡು. ಇವನ್ನ ನೀನ್ ಮದ್ವೆ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನನ್ನ ಮಾತು ಕೇಳು, ನೀನು ಇವನ್ನ ಮದ್ವೆ ಮಾಡ್ಕೊಳಕ್ ನಾನು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ. ನಾನು ಇವನ್ ಮದ್ವೆ ಮಾಡ್ಕೊಳಕ್ಕೆ ನೀನ್ ಮದ್ವೆ ಅಂತೂ ಮಾಡ್ಕೊಂಡ್ಲೇಬಾರ್ದು. ಅವನೇನಿದ್ರು ನನ್ನನ್ನು ಮಾತ್ರನೇ ಮದ್ವೆ ಮಾಡ್ಕೋಬೇಕು, ಸರಿನಾ? ನೀನ್ ಹೆಂಗ್ ಮದ್ವೆ ಮಾಡ್ಕೊಂತೀಯ? ನೀನು ನಮ್ಮ ಮನೆ ಕೆಲಸದವಳು, ನಾನು ಹೇಳ್ದಂಗೆ ಮಾತ್ರ ನೀನ್ ಕೇಳಬೇಕು. ಅದು ಬಿಟ್ಟು ಯಾರೋ ಏನೋ ನೀನ್ ತಲೆಗೆ ತುಂಬಿದ್ರು, ಯಾರೋ ಏನೋ ನೀನ್ ಹತ್ಸಿದ್ರು ಅಂದಿದ ತಕ್ಷಣ ಮದ್ವೆಗೆ ಅದು ಹೆಂಗ್ ಒಪ್ಕೊಂಡೆ ನೀನು? ನೋಡು, ಸುಮ್ಮನೆ ನಡಿ ಒಳಗಡೆ, ನಡಿ ಒಳಗಡೆ. ಇಲ್ಲ ಅಂದ್ರೆ ಡ್ಯಾಡಿಗೆ ಫೋನ್ ಹಾಕ್ತೀನಿ ಅಷ್ಟೇ. ನಿಂಗೆ ಅವತಾರ ಮಾಡ್ತಾ ಇದ್ರೆ ಡ್ಯಾಡಿಗೆ ಹೇಳ, ನೀನೇನ್ ಮಾಡ್ತಿದ್ಯಾ ಅಂತ ಎಲ್ಲಾನು ಹೇಳ ಡ್ಯಾಡಿಗೆ. ಹಾ
ಶಾರದೆ, ನೀನ್ ಯಾರಿಗೂ ಎದುರುಕೊಳ್ಳೋ ಅವಶ್ಯಕತೆ ಇಲ್ಲ, ಸರಿನಾ? ನಾಯಿ ಬೊಗಳ್ತೈತೆ ಅಂತ ಅನ್ಕೊಂಡು ಸುಮ್ಮನೆ ಇರು.
ಲೇ, ನೀನು ಎಷ್ಟು ಕಿರ್ಚಾಡಿದ್ರು ಶಾರದೆ ನನ್ನೇ ಮದುವೆ ಮಾಡ್ಕೊಂತಾಳೆ. ಆಗಲೇ ಒಪ್ಕೊಂಡಿದ್ದು ಆಯಿತು, ಈಗ ನಿನ್ನ ಅವಶ್ಯಕತೆ ಅಂತೂ ನಮ್ಗಿಲ್ವೇ ಇಲ್ಲ. ನೀನು ಒಪ್ಪಿಗೆ ತಗೊಂಡು ಮದುವೆ ಮಾಡ್ಕೊಳ್ಳೋ ಅಂತ ಕರ್ಮ ನನಗೇನು ಬಂದಿಲ್ಲ, ಓಕೆನಾ? ನೋಡು, ನೀನು ಸೈಲೆಂಟಾಗಿ ಸುಮ್ಮನೆ ಒಳಗಡೆ ಹೋಗ್ಬಿಡು. ನಾನೇ ನಿನ್ನ ಹತ್ರ ಎಂಗೇಜ್ಮೆಂಟ್ ಮಾಡ್ಕೊಂಡಿಲ್ಲ, ನಿನ್ನನ್ನು ಒಪ್ಪಿಲ್ಲ, ನಾನು ಏನೂ ಮಾಡಿಲ್ಲ. ನಾನು ಮೊದಲು ಇಷ್ಟಪಟ್ಟಿದ್ದು ಶಾರದೆನೆ, ಈಗೂ ಇಷ್ಟಪಡ್ತಿರೋದು ನಾನು ಶಾರದೆನೆ. ನಾನು ಶಾರದೆನೆ ಮದುವೆ ಮಾಡ್ಕೋಬೇಕು ಅಂತ ಫಿಕ್ಸ್ ಆಗೋಗ್ಬಿಟ್ಟಿದ್ದೀನಿ. ಶಾರದೆ ಬಿಟ್ಟು ನಾನು ಬೇರೆ ಯಾರನ್ನ ಮದುವೆ ಮಾಡ್ಕೊಳಕ್ಕೆ ನಂಗೆ ಸ್ವಲ್ಪನೂ ಇಷ್ಟ ಇಲ್ಲ. ಅವಳು ಒಪ್ಕೊಂಡವಳೆ. ನೋಡು, ನಾವಿಬ್ರು ಮದುವೆ ಮಾಡ್ಕೊಂಡು ನಾವು ಖುಷಿಯಾಗಿರ್ತೀವಿ. ನೀನು ಬೇಕಾದ್ರೆ ಬೇರೆ ಯಾವುದಾದ್ರೂ ಹುಡುಗ ಸಿಕ್ಕೇ ಸಿಗ್ತಾನೆ, ಮದುವೆ ಮಾಡ್ಕೊಳ್ಳಿವಂತೆ, ಓಕೆನಾ? ಈಗ ಸದ್ಯಕ್ಕೆ ತಾವು ಒಳಗಡೆ ಹೋದ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಮಧ್ಯೆ ಬಂದು ಒಳ್ಳೆ ಶುಭ ಕಾರ್ಯ ನಡಿಬೇಕಾದ್ರೆ ಈ ಥರ ಕಡ್ಡಿ ಅಲ್ಲಾಡ್ಸೋದು ತುಂಬಾನೇ ತಪ್ಪು, ಓಕೆನಾ? ಹೋಗು ಸುಮ್ಮನೆ.
ಶಾರದೆ, ನಡಿ ಒಳಗಡೆ. ಅವನಿಗೆ ಮಕ್ ಕೊಡ್ದಂಗೆ ಹೇಳು ಅವನಿಗೆ, ನೀನಂದ್ರೆ ನನಗೆ ಇಷ್ಟ ಇಲ್ಲ, ನಾನು ಬರೀ ಮೇಡಮ್ ಮಾತು ಅಷ್ಟೇನೆ ಕೇಳೋದು, ಇಷ್ಟ ಇಲ್ಲ ನೀನು ಅಂತ ಡೈರೆಕ್ಟಾಗಿ ಹೇಳು ಶಾರದೆ. ನೀನು ಹೇಳು, ನೀನ್ ನನ್ನ ಮಾತು ಮಾತ್ರ ಕೇಳ್ತೀಯ ಅಂತ ನನಗೆ ಗೊತ್ತು. ಹೇಳು ಅವನಿಗೆ, ಮುಖ ಕೊಡ್ದಂಗೆ ಹೇಳು. ಇದೇನೇ ನಾನು ಇಷ್ಟು ಮಾತಾಡ್ತಾ ಇದ್ರು ಮುಖ ನೋಡ್ತಾ ಇದ್ಯಾ? ಅವ್ನಿಗೆ ಮುಖ ಕೊಡ್ದಂಗೆ ಹೇಳೆ. ನಿನ್ಗೆ ಹೇಳ್ತಿರೋದು, ಅವನು ಮುಖ ಕೊಡ್ದಂಗೆ ಹೇಳು. ನೀನಂದ್ರೆ ನನಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲ, ಇಷ್ಟ ಇಲ್ಲ ಅಂತ ಡೈರೆಕ್ಟಾಗಿ ಹೇಳು. ನನ್ನ ಮಗಂಗೆ ಅವಾಗಾದ್ರೂ ಅರ್ಥ ಆಗ್ಲಿ ನಾನು ನಿನ್ಗೆ ಊಟ ಹಾಕಿ ಸಾಕಿರೋದು, ಸರಿನಾ? ಹೇಳು ಅವನಿಗೆ.
ಶಾರದೆ, ಅವಳ ಮಾತಿಗೆಲ್ಲ ತಲೆ ಕೆಡಿಸ್ಕೊಬೇಡ. ಅದೊಂಥರ ನಾಯಿ ಥರ ಬೊಗಳ್ತಾನೆ ಇರ್ತಾಳೆ. ಶಾರದೆ, ನಿನಗೆ ಎದುರುಕೊಳ್ಳೋ ಅವಶ್ಯಕತೆನೇ ಇಲ್ಲ. ನಾನಿದ್ದೀನಿ ನಿನ್ನ ಪರ. ಏನು ನಿನ್ನ ಮನ್ಸಲ್ಲಿ ಏನಾಯ್ತೋ ಅದನ್ನ ಡೈರೆಕ್ಟಾಗಿ ಹೇಳು. ಯಾರಿಗೋ ಎದುರ್ಕೊಂಡು ನನ್ನ ಮೇಲೆ ನೀನು ಇದು ಮಾಡಕ್ಕೆ ಬರಬೇಡ. ನಿನ್ನ ಮನ್ಸಲ್ಲಿ ಏನೈತೆ ಅಂತ ಅದನ್ನ ಹೇಳು.
ನೋಡಿ ಮೇಡಮ್, ನೀವು ನನ್ನ ಸಾಕಿದ್ದೀರಾ, ಸಲುವಿದ್ದೀರಾ, ಒಪ್ಕೊಂತೀನಿ. ಆದರೆ ನೀವೇ ನನ್ನ ಫ್ರೀಯಾಗಿ ಸಾಕಿಲ್ಲ. ನನ್ನ ಮನೆ ಕೆಲಸ ಎಲ್ಲ ಮಾಡಿದ್ದೀನಿ, ನಿಮ್ಮ ಸೇವೆ ಅದೆಷ್ಟು ಮಾಡಿದ್ದೀನಿ. ನಿಮ್ಮ ಸೇವೆ ಮಾಡಿರೋದಕ್ಕೆ ನನಗೆ ಊಟ ಹಾಕಿದ್ದೀರಾ ಬಿಟ್ರೆ ನನ್ನೇನೊಂದು ಎಜುಕೇಷನ್ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಏನು ಓದಿಸ್ಲಿಲ್ಲ ನನ್ನ. ಹಂಗೇನೆ ನಾನು ಸ್ಕೂಲ್ಗೆ ಹೋಗ್ಬೇಕು ಅಂತ ಎಷ್ಟು ಕೇಳ್ಕೊಂಡ್ರು ಕಳಿಸ್ಲಿಲ್ಲ ನನ್ನ. ಅದು ಬೇರೆ ಚಿತ್ರ ಹಿಂಸೆ ಕೊಡ್ತಾ ಇದ್ರಿ ನೀವು, ಅಡುಗೆ ಮಾಡು, ಅದು ಮಾಡು, ಇದು ಮಾಡು ಅಂತ ಹೇಳ್ಬಿಟ್ಟು. ಈ ವರ್ಷ ನಾನು ನಿಮ್ಮ ಮನೆಯ ಕೆಲಸ ಮಾಡಿ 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 ಸುಸ್ತಾಗೋಗ್ಬಿಟ್ಟಿದ್ದೀನಿ. ಒಂದು ದಿನಕ್ಕೆ ನಾನು ಎಲ್ಲೂ ಕರ್ಕೊಂಡು ಹೋದಾರಲ್ಲ, ಏನು ಮಾಡ್ದಾರಲ್ಲ. ನೀವು ಸಾಕಿದ್ದೀನಿ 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 ಅಂತ ಹೇಳ್ತೀರಾ. ನೀವು ನನ್ನೇನು ಸಾಕಿಲ್ಲ, ನಾನೇ ನಿಮ್ಮನ್ನು ಸಾಕಿದ್ದೀನಿ. ನಿಮ್ಮ ಮನೆಗೆ ಮಾಡ್ಕೊಟ್ಟಿದ್ದೀನಲ್ಲ ಕಷ್ಟ ಕೆಲಸನ, ಆ ಕೆಲಸನ ಹೊರಗಡೆ ಯಾರಿಗಾದ್ರೂ ಮಾಡ್ಕೊಟ್ಬಿಟ್ಟಿದ್ರೆ ಸಂಬಳದ ಜೊತೆಗೆ ನನ್ನ ರಾಣಿ ಥರ ನೀನೇ ನೋಡ್ಕೊಂಡಿರೋರು. ಆದರೆ ನೀವು ಯಾವತ್ತೂ ನಿಮ್ಮ ಅಕ್ಕ ಅಂತ ನೀವು ನನ್ನ ನೋಡ್ಕೊಂಡ್ಲೇ ಏನೇ ಇಲ್ಲ. ಸುಮ್ಮನೆ ಕೆಲಸದಾಳ್ ಥರ ಏನೇ ನೋಡ್ಕೊಂಬಿಟ್ರಿ. ನಿಮ್ಮ ಅಮ್ಮನ ಸೇವೆ ಮಾಡಿಸಿದ್ರಿ ಹುಷಾರಿಲ್ದಿದ್ದಾಗ. ಆಮೇಲೆ ಬರೀ ಅಡುಗೆ ಮಾಡು, ಅದು ಮಾಡು, ಇದು ಮಾಡು, ನಿಮ್ಮ ಫ್ರೆಂಡ್ಸ್ ಬಂದರೆ ಅವ್ರಿಗೆಲ್ಲ ಮಾಡು, ಹಾಂ, ಬರೀ ಇದ್ರಾಗ ಏನೇ ನನ್ನ ಜೀವನ ಎಲ್ಲ ಕಳೆದ್ಬಿಟ್ಟೆ. ಈಗ ನನ್ನ ಜೀವನ ನೋಡಿ, ಮತ್ತೆ ನನ್ನ ಜೀವನ ಹಾಳು ಮಾಡ್ಕೊಳಕ್ ನಂಗೆ ಇಷ್ಟ ಇಲ್ಲ. ನೋಡಿ, ನೀವು ನನಗೆ ಊಟ ಹಾಕಿದ್ದೀರಾ, ನೋಡ್ಕೊಂಡಿದ್ದೀರಾ ಅಂತ ಹೇಳಿದ ತಕ್ಷಣ ಏನೇ ನನ್ನ ಜೀವನ ಹಾಳು ಮಾಡ್ಕೊಳಕ್ ನಾನು ರೆಡಿ ಇಲ್ಲ. ಇಷ್ಟು ದಿನ ನಾನು ಯಾವುದೋ ಮಂಪ್ರನಾಗಿದ್ದೆ, ಆದರೆ ಇವಾಗ ನನಗೆ ಎಲ್ಲ ನನಗೆ ಅರ್ಥ ಆಗೋಗ್ಬಿಟ್ಟೈತೆ ನೀವೇನು, ನಿಮ್ಮ ಕತೆ ಏನು ಅಂತ ಹೇಳ್ಬಿಟ್ಟು. ನೋಡಿ, ನಿಮಗೂ ಬೇಕಾದ್ರೆ ನಾನು ನಮ್ಮ ಮನೆಯಾಗ ಬಂದಿರಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಊಟ ಹಾಕ್ತೀನಿ, ನಾನು ಸಾಕ್ತೀನಿ. ನಾನು ಮಾಡಿ ಕೆಲಸ ಮಾಡೋದಕ್ಕೆ ನನಗೆ ಊಟ ಹಾಕಿದ್ದೀರಾ, ನೀವು ಫ್ರೀಯಾಗಿ ನಮ್ಮ ಮನೆಗೆ ಬಂದಿದ್ರು ನಾನೇ ಊಟ ಹಾಕ್ತೀನಿ. ಆದರೆ ದಯವಿಟ್ಟು ನನ್ನ ಮದುವೆ ವಿಷಯದಾಗ ಮಾತ್ರ ನೀವು ತಲೆ ಹಾಕಕ್ಕೆ ಬರಬೇಡಿ. ನನಗೂ ಅಂತ ಒಂದು ಜೀವನ ಐತೆ, ನಾನು ಜೀವನನ ಕಟ್ಕೋಬೇಕು. ಜೀವನ ಪೂರ್ತಿ ಎಷ್ಟು ದಿನ ಅಂತ ಹೇಳ್ಬಿಟ್ಟು ನಾನು ತಾನೇನಿಯಾ ನಿಮ್ಮ ಸೇವೆ ಮಾಡ್ಕೊಂಡು ನಿಮ್ಮ ಅಪ್ಪನ ಸೇವೆ ಮಾಡ್ಕೊಂಡಿರ್ಲಿ ಹೇಳಿ? ನನಗೂ ಸಾಕಾಗೋಗ್ಬಿಟ್ಟೈತೆ. ಅದ್ರಾಗೂ ನೀವು ಚುಚ್ಚಿ ಚುಚ್ಚಿ ಮಾತಾಡ್ತೀರಾ. ಒಂದು ಊಟ ತಿನ್ಬೇಕಾದ್ರೂ ನನಗೆ ಊಟ ತಿನ್ನಕ್ಕೂ ಬಿಟ್ಟಿಲ್ಲ. ನಾನು ಕದ್ದು ಮುಚ್ಚಿ ಯಾರನ್ನ ಕೊಟ್ಟರೆ ಅದನ್ನ ಬಚ್ಚಿಕೊಂಡು ತಿಂತೀನಿ ಗೊತ್ತಾ? ಎಷ್ಟೋ ದಿನ ನಾನು ತುಂಬಾನೇ ಕಷ್ಟಪಟ್ಬಿಟ್ಟಿದ್ದೀನಿ. ನೋಡಿ, ನಾನು ಮಾತ್ರ ನೀವು ಹೇಳಿದ್ದನ್ನು ಮಾತ್ರ ನಾನು ಒಪ್ಕೊಳಕ್ಕಿಲ್ಲ. ನಾನಂತೂ ಧೈರ್ಯವಾಗೇ ಹೇಳ್ತಾ ಇದ್ದೀನಿ, ನಾನು ಇವ್ರನ್ನ ಏನೇ ಮದುವೆ ಮಾಡ್ಕೊತೀನಿ.
ಏನೇ ಹೇಳ್ತಾ ಇದ್ಯಾ? ನಿನ್ಗೆ ಇಷ್ಟೊಂದು ಧೈರ್ಯ ಹೆಂಗೆ ಬಂತು? ಏನ್ ಬೊಗಳ್ತಿದ್ಯಾ ನೀನು ಅಂತ ನಿನ್ ನೆನ್ಪಾದ್ರೂ ಆಯ್ತಾ? ಏನ್ ಹೇಳ್ತಾ ಇದ್ಯಾ ನೀನು? ಹಾ, ನನಗೆ ನಿನ್ ಮನೆಗೆ ಇರ್ಸ್ಕೊಂಡು ಊಟ ಹಾಕ್ತೀಯಾ? ಇಷ್ಟ ದಿನ ಸಾಕಿರೋದಕ್ಕೇನು ಇಲ್ವಾ? ನಿನ್ ಕೆಲಸ ಮಾಡಿದ್ಯಾ? ನಿನ್ ಕೆಲ್ಸದೊಳ್ನ ಇನ್ ಯಾವ ತರ ನೋಡ್ಬೇಕು ಹೇಳು? ನೋಡು, ಬಾಯಿ ಮುಚ್ಕೊಂಡು ನಾನು ಹೇಳ್ದಷ್ಟು ಕೇಳಿದ್ರೆ ಸರಿ, ಇಲ್ಲ ಅಂದ್ರೆ.
ಇಲ್ಲ ಅಂದರೆ ನಿನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ. ಗೊತ್ತಾಯ್ತಾ? 10 ರೂಪಾಯಿದೂ ಏನೂ ಮಾಡೋಕ್ಕಾಗಲ್ಲ ಶಶಿ. ಜಾಸ್ತಿ ಯೋಚನೆ ಮಾಡಬೇಡ. <laughs> ನೀನೇನು ಅಂತ ನಂಗೆ ತುಂಬ ಚೆನ್ನಾಗ್ ಗೊತ್ತು. ಬೊಗುಡ ನಾಯಿ ಕಚ್ಚಲ್ಲ ಅಂತ. ನಿನ್ನ ಕ್ಯಾರೆಕ್ಟರ್ನ ಸ್ವಲ್ಪ ಚೇಂಜ್ ಮಾಡ್ಕೊ, ದೇವ್ರು ಒಳ್ಳೇದಾದ್ರೂ ಮಾಡ್ತಾರೆ. ನೀನು ಈ ಥರ ಎಲ್ಲ ಕಂತ್ರಿ ಕೆಲಸ ಮಾಡ್ಕೊಂಡು, ಕಂತ್ರಿ ಇದೆಲ್ಲ ಮಾಡ್ಕೊಂಡು, ಹಿಂಗೆಲ್ಲ ಮಾಡ್ತಾಯಿದ್ರೆ ತುಂಬ ಕಷ್ಟ. ಆ ದೇವರು ಸಹ ನಿನ್ನನ್ನು ಮೆಚ್ಚಲ್ಲ. ಹೀಗಾದರೂ ಚೇಂಜ್ ಆಗಿ ಒಳ್ಳೇದಾಗು, ಓಕೆನಾ? ನೀನು ನೋಡೋಕೆ ಚೆನ್ನಾಗಿದ್ಯಾ ಅಂದಿದ್ದು ಮಾತ್ರ ಎಲ್ಲರೂ ನೀನು ಹಿಂದೆ ಬರಲ್ಲ. ಕ್ಯಾರೆಕ್ಟರ್ ಸಹ ಇಂಪಾರ್ಟೆಂಟ್ ಆಗುತ್ತೆ. ಆ ಕ್ಯಾರೆಕ್ಟರ್ ಎಲ್ಲ ನೀನು ಕ್ಯಾರೆಕ್ಟರ್ ಲೆಸ್ ಗರ್ಲ್ ನೀನು. ಛೇ, ನೋಡು, ನೀನು ಯಾರನ್ನೂ ಎದುರಿಸೋ ಅವಶ್ಯಕತೆ ಇಲ್ಲ. ಶಾರದೆನ ಮೇಲೆ ನಾನು ಮದುವೆ ಮಾಡ್ಕೊಳ್ಳೋ ಹುಡುಗಿ. ನಾನು ಅವಳನ್ನ ಹೆಂಗೆ ಇರ್ಸ್ಕೋಬೇಕು ಹಂಗೆ ಇರ್ಸ್ಕೊಂತೀನಿ. ಅವಳಿಗೆ ಏನಾದರೂ ಟಾರ್ಚರ್ ಕೊಡೋದು, ಬೈಯೋದು, ಅದು ಇದು ಮಾಡಿದ್ರೆ ನಾನಂತೂ ಸುಮ್ಮನೆ ಇರಲ್ಲ. ನಾನೇನು ಅಂತ ನಿನಗೆ ತುಂಬ ಚೆನ್ನಾಗಿ ಗೊತ್ತಲ್ವಾ? ನಾನು ಏನು ಬೇಕಾದರೂ ಮಾಡ್ತೀನಿ, ಓಕೆನಾ? ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕಷ್ಟೇ.
ತಪ್ಪು ಮಾಡ್ಬಿಟ್ಟೆ ಶಾರದೆ, ನೀನು ತಪ್ಪು ಮಾಡ್ಬಿಟ್ಟೆ. ಇದಕ್ಕೆ ರಿವೆಂಜ್ ಹೆಂಗೆ ತೀರಿಸ್ಕೋಬೇಕು ಅಂತ ನಂಗೆ ಬಹಳ ಚೆನ್ನಾಗಿ ಗೊತ್ತು, ತೀರಿಸ್ಕೊಂತೀನಿ. ನನಗೇನೇ ಇಷ್ಟೆಲ್ಲ ಮಾಡ್ಬಿಟ್ರಿ ಅಲ್ವಾ? ಎಷ್ಟು ಉರಿತಾಯ್ತು ನನಗೆ ಅಂತ ಹೇಳಿದ್ರೆ ತಡ್ಕೊಳಕ್ಕಾಗ್ತಾ ಇಲ್ಲ. ತಪ್ಪು ಮಾಡ್ಬಿಟ್ಟೆ ನೀನು ಶಾರದೆ. ಐತೆ, ಅಪ್ಪ ಬರಲಿ, ಐತೆ ನಿನಗೆ. ನನಗೆಲ್ಲ ಸೇರ್ಕೊಂಡು ಟಾರ್ಚರ್ ಕೊಡ್ತಾ ಇದ್ದೀರಾ. ಯಾಕೇಳು, ನಮ್ಮಮ್ಮ ಇಲ್ಲ ಅಂತ ಇದ್ದಿದ್ರೆ ನೀವೆಲ್ಲರೂ ಬಾಯಿ ಮುಚ್ಕೊಂಡಿರ್ತಾ ಇದ್ರಿ. ಮನೆಗಿರೋ ಪ್ರತಿಯೊಬ್ಬರು ಅಷ್ಟೇನೆ ಟಾರ್ಚರ್ ಕೊಟ್ಟು ಇಷ್ಟೆಲ್ಲ ಹಿಂಸೆ ಕೊಡ್ತಾ ಇದ್ದೀರಾ. ಜಸ್ಟ್ 3 ಡೇಸ್ ವೆಯ್ಟ್ ಐತೆ ನಿಮಗೆ, ಎಲ್ರಿಗೂ ಐತೆ ಮಾರಿ ಹಬ್ಬ ನಿಮಗೆ. ನನ್ನ ಜೀವನಕ್ಕೆ ಬೆಂಕಿ ಇಕ್ಕದೆ ಅಲ್ವಾ ಶಾರದೆ ನೀನು? ನಿನ್ನ ಜೀವನ ಅದು ಹೆಂಗೆ ಚೆನ್ನಾಗಿರ್ತೈತೋ ನಾನು ನೋಡೇ ಬಿಡ್ತೀನಿ.
ಲೇ, ನಿನ್ನಿಂದ ನನಗೆ ಏನೂ ಆಗಬೇಕಾಗಿಲ್ಲ, ಓಕೆನಾ? ನಿನ್ನ ಸಹವಾಸ ಆ್ಯಕ್ಚುಲಿ ನನಗೆ ಬೇಕಾಗೇ ಇಲ್ಲ. ನೀನೇನೋ ಹೇಳಿದ ತಕ್ಷಣ ಎದುರ್ಕೊಂಡು ಕೂತ್ಕೊಳ್ಳೋ ಅಂಥವ್ ನಾನು ಅಲ್ವೇ ಅಲ್ಲ. ನನಗೆ ಗೊತ್ತು ನಾನು ಏನು ಮಾಡಬೇಕು, ಹೆಂಗಿರಬೇಕು, ಯಾವ ಥರ ಜೀವನ ಮಾಡಬೇಕು ಅಂತ ಹೇಳಿ. ನೀನು ದಯವಿಟ್ಟು ಈಗ ಸುಮ್ಮನೆ ಹೋದರೆ ಅಷ್ಟೇ ಸಾಕು, ನಾನು ಹ್ಯಾಪಿಯಾಗಿರ್ತೀನಿ. ಸುಮ್ಮನೆ ಈ ಥರ ಎಲ್ಲ ಟಾರ್ಚರ್ ಕೊಟ್ಕೊಂಡು, ಹಿಂಸೆ ಕೊಟ್ಕೊಂಡು ಇದೆಲ್ಲ ಮಾಡ್ಕೊಂಡಿರೋ ಅವಶ್ಯಕತೆ ಇಲ್ಲ. Get lost.
ನನಗೆಷ್ಟು ನಿನ್ನ ಮೇಲೆ ಸೇಡೈತೆ ಅಂದರೆ, ನಿನಗೋಸ್ಕರ ನನ್ನ ಲೈಫ್ ಹಾಳು ಮಾಡಿದೆ ಅಲ್ವಾ, ನಿನಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ ನಾನು. ನೋಡ್ತಾ ಇರು, ಏನು ಏನು ಬೇಕಾದರೂ ಮಾಡ್ತೀನಿ. ಏ ಬುಟ್ಟಕವ, ನಾಯಿ ಬೊಗಳ್ತು ಅಂತ ಅನ್ಕೊಂಡು ಸುಮ್ಮನಾಗು. ನೀನೇನು ತಲೆ ಕೆಡ್ಸ್ಕೊಬೇಡ. ಈಗ ಮದುವೆ ಫಿಕ್ಸ್ ಆಗೈತೆ, ಫಿಕ್ಸ್ ಮಾಡ್ಕೊಂಡಿದ್ದೀಗ. ಹೆಂಗೋ ನೆಮ್ಮದಿಯಾಗಿ ಆರಾಮಾಗಿ ಖುಷಿ ಖುಷಿಯಾಗಿದ್ಬಿಡು, ಸರಿನಾ? ನೋಡು, ಹೆಂಗೋನುವೆ ಹುಡುಗ ಒಳ್ಳೆಯವನು, ಹಾಂ, ಹೆಂಗೋ ಪಾರಿನಾಗವನಿ, ಹಾಂ, ನಿನ್ನ ಜೀವನ ಸಂದಾಕಿರ್ತದೆ. ಹಾಂ, ನನಗೆ ಮನಸ್ಪೂರ್ವಕವಾಗಿಯೇ ಒಪ್ಕೊಂಡಿದ್ದೀನಿ. ನೀವಂದ್ರೆ ನನಗೂ ತುಂಬ ಇಷ್ಟ. ನನ್ನ ಜೀವನದಾಗೆ ಒಂದೊಳ್ಳೆ ನಿರ್ಧಾರ ಮಾಡಿದ್ದೀನಿ ಅಂತ ಅನ್ನಿಸ್ತೈತೆ.
ಲೈಫ್ ಲಾಂಗ್ ನಿನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಂದು, ಓಕೆನಾ? ಯಾವ ತೊಂದರೆನೂ ಇರಲ್ಲ. ನಮ್ಮ ಮನೇಲಿ ಏನಿದ್ರು ನನ್ನ ಮಾತೇನೇ ನಡೆಯೋದು. ಇನ್ನು ನಮ್ಮ ಮನೇಲಿನ ಟಾರ್ಚರ್ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ಯಾರೂ ಇಲ್ಲ, ಓಕೆನಾ? ನನ್ನ ತಮ್ಮ ಒಬ್ಬ, ನಾನು, ನಮ್ಮಮ್ಮ, ನಮ್ಮಪ್ಪ. ನೀನೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ಹಾಂ, ಓಕೆನಾ? ಎಲ್ಲರೂ ಚೆನ್ನಾಗಿ ನೋಡ್ಕೋತಾರೆ, ಎಲ್ಲರೂ ನಿನ್ನ ಇಷ್ಟಪಡ್ತಾರೆ.
ಹಾ, ಓಕೆ. ಇನ್ನೇನಪ್ಪ, ನೀನು ಅನ್ಕೊಂಡಂಗೆ ಹುಡುಗಿ ನುಣ್ವೆ ನಿಂಗೆ ಸಿಕ್ಕಿದ್ಲು, ಹುಡುಗಿ ನುಣ್ವೆ ನೀನು ಇಷ್ಟಪಡ್ತಾವಳೆ, ಎಲ್ಲನೂ ಆಯ್ತು. ನಾವು ಅನ್ಕೊಂಡ ನಮ್ಮನ್ನ ಲಂಡನ್ ಕರ್ಕೊಂಡೇ ಹೋಗ್ಬೇಕು ಕಣಪ್ಪ, ನೀನು ಮಿಸ್ ಮಾಡಂಗಿಲ್ಲ, ಈಗಲೇ ಹೇಳಿದೀನಿ.
ಆಂಟಿ, ಖಂಡಿತ ಕರ್ಕೊಂಡು ಹೋಗ್ತೀನಿ.
ಅಪ್ಪ, ನನ್ನ ತಮ್ಮ ಹುಡುಗಿ ಹುಡ್ಕೋ ಅಷ್ಟೊತ್ತಿಗೆ ನನ್ನ ಕೂದ್ಲು ಅರ್ಧ ಕೂದಲು ಉದ್ರೋಗ್ಬಿಟ್ವು ನನಗಂತೂ. ಯಪ್ಪ, ಎಷ್ಟು ಅಂತ ಹೇಳ್ಬಿಟ್ಟು ನಿನಗೆ ಹುಡುಕಿ ಎಷ್ಟು ಅಂತ ನಿಂಗೆ ಮಾಡೋಕ್ಕಾಯ್ತದೆ ಕಣಪ್ಪ. ಹೆಂಗೋ ನೀನು ಇಷ್ಟಪಟ್ರೆ ಹುಡುಗಿನೇ ಸಿಕ್ಕುದ್ಲಲ್ಲ, ಹೆಂಗೋ ನಿಮ್ಮ ಅಮ್ಮನ ಒಪ್ಪಿಸ್ಬಿಟ್ಟು ಒಂದ್ಕಿತ ಮಾತುಕತೆ ಕರ್ಕೊಂಬಿಟ್ಟು ಬಂದ್ಬಿಡು, ಸರಿನಾ?
ಸರಿ ಅಕ್ಕ.